ಬರ್ರಿ ಎಲ್ಲಾರು ನಾಷ್ಟ ಮಾಡೋಣ ಅಂತ ಅನ್ನಂಗಿಲ್ಲ, ಯಾಕಂದ್ರೆ ಮಳೆ ಜೋರ್ ಬರತ್ತೆ, ನಾವು ಮನೆಗೆ ಹೋಗ್ಬಿಡ್ತೇವೆ ಈಗ.
ನಾಷ್ಟ ಮಾಡೋಣ ಅಂತ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರತೈತಿ.
ಬರ್ರಿ.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ,
ಸ್ನೇಹಿತರೆ ಇವತ್ತು ಒಂಥರ ಸ್ಪೆಷಲ್ ನಾಷ್ಟಾ ರೆಸಿಪಿಯೊಂದಿಗೆ ಬಂದೇವಿ. ನಾಷ್ಟಾ ಆದರೂ ಅಂತ ಅನ್ಕೋಬಹುದು, ಹಂಗೆ ಟೀ ಟೈಮ್ ಸ್ನ್ಯಾಕ್ಸ್ ಆದರೂ ಅನ್ಕೋಬಹುದು. ಏನು ಮ್ಯಾಮ್ ಅದೇ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಅಂಟಿ ಕಚ್ಚಾ ಅವಲಕ್ಕಿ, ಅದ್ರ ಜೊತೆಗೆ ಮಸಾಲಾ ಶೇಂಗಾ ನೋಡ್ರಿ.
ಹಾಂ ಹಾಂ ಹಾಂ
ಬೇಕರಿ ಸ್ಟೈಲ್ ಒಳಗೆ ಹೆಂಗ್ ಮಾಡ್ತಾರಂತೇಳಿ ನೋಡೋಣಂತೆ.
ಬೇಕ್ರಿ ಸ್ಟೈಲ್ನೊಳಗೆ ಮಸಾಲೆ ಶೇಂಗಾನ ಸಿಂಪಲಾಗೆ ಮಾಡಿ ಇಟ್ಟಿರ್ತಾರ, ತಿನ್ಬೇಕಂತ ಭಾಳ ಆಸೆ ಆಕಿರ್ತೈತಿ. ಹಂಗೆ ನಾವು ಮನ್ಯಾಗ ಅಂಗಡ್ಯಾಗ ರೊಕ್ಕ ಕೊಡ್ತಾರಕ್ಕಿಂತ ಮನ್ಯಾಗ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣಂತ. ಬರ್ರಿ ಇವ
ಅಂದ್ರೆ ಹಸಿಬೇಳೆ ಹಿಟ್ಟುನು ಇರ್ತತಿ, ಎಣ್ಣಿನೂ ಇರ್ತತಿ, ಮಾಡಾಕ ಒಂದು ಬರ್ತಿರಂಗಿಲ್ಲಲ್ಲ, ಹಂಗಾಗಿ ಅಂಥವ್ರಿಗೆ ನಾವು ಈಸಿಯಾಗಿ ತೋರ್ಸಾಕಂತೇಳಿ ಈ ವಿಡಿಯೋನ ಮಾಡಾಕತ್ತೀವಿ ನೋಡ್ರಿ.
ಹ್ಞೂ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಆಂಟಿ, ನೀವರ ಮಸಾಲೆ ಶೇಂಗಾ ಮಾಡ್ತಾನ ಅನ್ನತ್ತೀರಿ, ಎಲ್ಲಾರ ಕಾಕಾರ ಹಸಿ ಶೇಂಗಾ ತಂದು ಹುರಿಯಾಕತ್ತಾರ. ಹ್ಮ್ ಹ್ಮ್ ಹ್ಮ್
ಆಂಟಿ ಏನ್ ಮಾಡತ್ರಿ?
ಕಚ್ಚಾ ಅವಲಕ್ಕಿಗೆ ಉಳ್ಳಾಗಡ್ಡಿ ಹೆಚ್ಚಾತ ನೋಡುವ.
ಹ್ಮ್ ಹ್ಮ್
ಪೇಪರ್ ಅವಲಕ್ಕಿ ತಗೋಬೇಕು, ಇದಕ್ಕೆ ಚಲೋ ಅನ್ಬಿರ್ತಾವಲ್ಲ ಅಂತ ತಗೋಬೇಕು.
ಹ್ಮ್ ಹ್ಮ್
ಹಿಂಗೆ ಅದಕ್ಕೆ ಟೀ ಟೈಮ್ ಸ್ನ್ಯಾಕ್ಸ್ಗೆ ಭಾಳ ಚಲೋ ಇದು. ಇದು ಒಂಥರ ನಾಷ್ಟಾ ಅನ್ನೋಕ್ಕಿಂತನೂ ಟೀ ಟೈಮ್ ಸ್ನ್ಯಾಕ್ಸ್ಗೆ ಭಾಳ ಅಂದ್ರೆ ಭಾಳ ಹೊಂದ್ಕೊಳ್ಳುವಂಥದ್ದು.
ಸಂಜೆ ಒಳಗ ಸ ಮಳೆಗಾಲ ಟೈಮ್ ಒಳಗಸು ಸಂಜೆ ಟೈಮ ಮಾಡ್ಕೊಂಡು ತಿನ್ಬೋದು ನೋಡು.
ಹಾಂ, ಈ ಟೈಪ್ ಮಾಡ್ಕೊಂಡು ತಿಂದ್ರೆ ಒಂಥರ ಟೇಸ್ಟ್ ಅನ್ನಿಸ್ತಾವ.
ಆಮೇಲೆ ನಾಷ್ಟಾಕ್ಕೂ ಸೈ, ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ಗೂ ಟೈಮ್ ಸೈ.
ಟೀ ಟೈಮ್ ಸ್ನ್ಯಾಕ್ಸ್ಗೆ ಸೈ. ಹಾಂ
ಕಚ್ಚಾ ಅವಲಕ್ಕಿ ಮಾಡಾಕ ಪಲ್ಯ ಮಾಡ್ತಾನೆ, ಡಬ್ರಿ ಇಟ್ಕೋತಾನೆ ನೋಡ್ರಿ.
ಹಾಂ ಹ್ಞೂ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಟೊಮೆಟೊ ತಗೊಂಡು.
ಹಾಂ, ಒಗ್ಗರಣೆಗೆ ಎಣ್ಣೆ ಆಂಟಿ, ಒಗ್ಗರಣೆಗೆ ಸಾಸ್ವಿ ಆಂಟಿ, ಶೇಂಗಾ ಕಾಳು ಹಾಕ್ತಾರೆ ನೋಡ್ರಿ.
ಹಾಂ ಹಾಂ ಹ್ಞೂ
ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಂಗ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ಹಂಗ ಟೊಮೆಟೊ.
ಆಂಟಿ, ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಮ್ ಹ್ಮ್
ಸ್ವಲ್ಪ ಅರಿಶಿನ, ಮತ್ತೆ ಸ್ವಲ್ಪ ಬೆಲ್ಲ. ಏನ ಕೊಟ್ರ ಮಂಗೆ ಅಡ್ಗೆ ಮಾಡೋದಲ್ಲ.
ಇಂಗು ತೆಂಗು ಇದ್ರ ಮಂಗ್ಯಾನು ಅಡ್ಗೆ ಮಾಡ್ತತಿ ಅಂತಾರ.
ಈಗ ಸ್ವಲ್ಪ ಕುದೀಲಿ.
ಹ್ಮ್
ಆಂಟಿ, ಬಾಯಿ ಮುಸ್ತ ನೋಡ್ರಿ, ಕುದೀಲಿದೆ.
ಹಾ ಮುಚ್ಚಿಬಿಡುವ, ಕಣ್ಣನ್ನು ಮುಚ್ಚಂಗ ಹೋಗಿನ ಜಗ್ಗಾಗೈತಿ.
ಹೋಗಿ ಬರ
ಪಲ್ಯ ಏನಾಗೈತವ ಮಾದೇವಿ?
ಪಲ್ಯ ಕುದಿ ಆತತ್ ನೋಡ್ರಿ ಆಂಟಿ.
ಹ್ಮ್ ರೆಡಿ ಆತಾ?
ಇಳಿ ಬಿಡು ನಿನ್ನ. ಹ್ಮ್
ಹ್ಞೂ ಇಳು ಬಿಟ್ಬಿಡುವ.
ಇಳಿ ಬಿಡ್ತೇನೆ ನೋಡಿ ಇದನ್ನ.
ಇನ್ನು ಹಂಗೆ ಮಸಾಲೆ ಶೇಂಗಾ ಒಂದು ರೆಡಿ ಮಾಡ್ಕೊಂಬಿಡೋಣಂತ.
ಹ್ಮ್
ಮಾದೇವಿ, ಮಸಾಲೆ ಶೇಂಗಾ ಮಾಡಾಕ ರೆಡಿ ಮಾಡ್ಕೊಂಬಿಡ್ತಾನೆ.
ಹ್ಮ್ ಹ್ಮ್
ಮೊದ್ಲೇಕ ಎಣ್ಣೆಕಾಯಿ ಹಾಕಿಟ್ಬಿಡ್ತಾನೆ.
ಹ್ಮ್
ಎಣ್ಣೆಕಾಯಿ ಅಷ್ಟೊತ್ತಿಗೆ ಮಸಾಲೆ ಶೇಂಗಾನ ರೆಡಿ ಮಾಡ್ಕೊಂಬಿಡೋಣಂತ.
ಹ್ಮ್
ಅದಕ್ಕೆ ಏನೇನು ಬೇಕು ಅನ್ನೋದೆಲ್ಲ ಹಾಕಿ.
ಹ್ಮ್
ಮಾದೇವಿ, ಮಸಾಲೆ ಶೇಂಗಾ ಮಾಡಾಕ ಮಸಾಲದ ಶೇಂಗಾ ತೊಗೊಂಡೇನು ಫಸ್ಟ್.
ಹ್ಮ್ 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 ಹ್ಮ್
ಶೇಂಗಾ ಕಾಳಿಗೆ ಫಸ್ಟ್ ಹಸಿ ಕಡ್ಲಿ ಬ್ಯಾಳೆ ಹಿಟ್ಟಿದ ಹಾಕಾತ ನೋಡ.
ಹ್ಮ್
ಒಂದು ಸಣ್ಣ ಬೌಲೆ ಒಂದು ಅರ್ಧ ಬೌಲ್ ಅಷ್ಟು ಹಿಟ್ಟಾದ್ರೆ ಸಾಕು, ಅಥವಾ ಟೇಬಲ್ ಸ್ಪೂನ್ ಆದ್ರೆ ಒಂದು ಎರಡು ಎರಡೂವರೆ ಟೇಬಲ್ ಸ್ಪೂನ್.
ಹ್ಮ್
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಒಂದು ಚಿಟ್ಕಿ ಅಷ್ಟು ಅರ್ಶಿಣ ಪುಡಿ. ಮಾದೇವಿ, ಇದನ್ನೊಂದ್ಸರಿ ಎಲ್ಲಾನು ಕೂಡಿ ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಮಿಕ್ಸ್ ಮಾಡ್ಕೊಂಡು ಒಂದು ಚೂರು ಚೂರು, ಭಾಳ ಬೇಕಾಗಿಲ್ಲ, ಒಂಚೂರು ನೀರು ಹಾಕಿ ಇಷ್ಟು ಕಲ್ಸ್ಕೊಂಡ್ಬಿಟ್ರೆ ರೆಡಿ ನೋಡಿ ಇದು ಮಸಾಲ.
ಹ್ಮ್
ಒಂದೆರಡು ಟೇಬಲ್ ಸ್ಪೂನ್ ನೀರು ಆದ್ರೆ ರಗಡಕ್ಕವು, ಭಾಳ ಹಾಕ್ಬೇಕಾಗೇ ಇಲ್ಲ.
ಹ್ಮ್
ಈಗ ರೆಡಿ ಆಯ್ತು ನೋಡ್ದೆ ಹಿಟ್ಟು.
ಹ್ಮ್ ಹ್ಮ್
ಇನ್ನು ಎಣ್ಣೆ ಕಾದ ಕೂಡಲೇ ಬಿಟ್ಬಿಡೋದು.
ಬಿಟ್ಟು ಬಿಡೋದನ್ನ. ಹ್ಮ್
ಈ ಹದಕ್ಕೆ ಕಲ್ಸ್ಕೊಂಡ್ರೆ ಸಾಕು.
ಹ್ಮ್ ರೆಡಿ ಆತ ಇದು.
ರೆಡಿ ಆಯ್ತು ನೋಡಿ.
ಆಂಟಿ, ಎಣ್ಣೆ ಕಾಯ್ತಾ ಇದು?
ಹಾಂ, ಎಣ್ಣೆ ಕಾತ್ ನೋಡ್ದ, ಇದನ್ನು ಹಾಕ್ಬಿಡ್ತಾನೆ ಈ ಟೈಪ್.
ಹ್ಮ್
ಇಷ್ಟ ಹಿಂಗೆ ಕೈ ಕೈ ಉದುರ್ಸ್ಕೊಂತ ಹಾಕ್ಬಿಟ್ರೆ ಮಸಾಲ ಶೇಂಗಾ ರೆಡಿ.
ಹ್ಮ್ ಹ್ಮ್ <laughs> ಅಗದಿ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಮನ್ಯಾಗ.
ಬೇಕ್ರಿ ಒಳಗಿಟ್ಟ. ಹಾ, ಭಾಳ ಅಂದ್ರ ಭಾಳ ಈಸಿ, ಮನ್ಯಾಗ ಮಾಡ್ಕೋಬೋದು.
ಹ್ಮ್
ಬೇಕ್ರಿ ಒಳಗ ಮಕ್ಳು ಅದ್ ನೋಡಿದ ಕೂಡಲೇ ನನಗ್ ಬೇಕು, ಅವ್ನ್ ಕೊಡಸ್ರಿ ಅವ್ನ್ ಕೊಡಸ್ರಿ ಅಂತ ಅಂತ ನಿಂತಾರ.
ಹಿಂಗ ಟೂರ್ಗೆ ಎಲ್ಲರ ಹೊಂಟಾಗ ಟೈಮ್ ಪಾಸಿಗೆ ಅಂತ ಕಡಲೆ ಬೀಜ ತಗೊಂತಿರ್ತೇವಲ್ಲ, ಹಿಂಗ ಒಮ್ಮೆ ಮೂರ ಮಾಡಿ ಇಟ್ಕೊಂಡ್ ಬಿಟ್ರೆ ಎಲ್ಲರಿಗೂ ತಿನ್ನಾಕ ಇದು ಆಗ್ಬಿಡ್ತೈತಿ.
ಹಾ
ಸ್ವಲ್ಪ ತಗೊಂಡ್ ತಿಂದು ಒಂದೆರಡು ತಿನ್ನೋದ್ರ ಬದ್ಲಿ ಬ ಮಾಡಿ ಇಟ್ಕೊಂಡ್ಬಿಡ್ಬೋದು.
ಹ್ಮ್
ಶೇಂಗಾ ಅಂತೂ ಮನ್ಯಾಗ ಇದ್ದ ಇರ್ತಾವ.
ಹ್ಮ್ ಆಮೇಲೆ ಮಕ್ಳು ಅನ್ಹೆಲ್ದಿ ಫುಡ್ ಈಗ ಎಂತ ಎಣ್ಣೆ ಕರ್ದಿರ್ತಾರೋ ಏನೋ ಬೇಕ್ರಿ ಒಳಗದು, ಹಿಂಗ್ ಮನ್ಯಾಗ ಮಾಡ್ಕೊಟ್ಬಿಟ್ರ ಅನ್ಕ್ಯಾರ ಮಕ್ಳಿಗೆ ಭಾಳ ಅಂದ್ರ ಭಾಳ ಖುಷಿನೂ ಪಟ್ಕೊಂಡು ತಿಂತಾರ.
ಹ್ಮ್ ಹ್ಮ್
ಅವ್ರಿಗೆ ಹೆಲ್ದಿಯಾಗಿನೂ ಮಾಡ್ಕೊಟ್ಟಂಗ ಆಕತ್ ನಾವು.
ಸ್ವಲ್ಪ ಹೊತ್ತು ಹಿಂಗೆ ಬಿಟ್ಬಿಡ್ಬೇಕನ್ವ ಅಂಟಿವ, ಕರ್ಕೊ ಬಿಡಿ ಬಿಡಿ ಆಗ್ಬಿಡ್ತಾವಲ್ಲ.
ಹ್ಮ್ ಸ್ವಲ್ಪ ಹೊತ್ತು ಒಂದ್ ಸ್ವಲ್ಪ ಹಾ
ಎಷ್ಟು ಕ್ವಿಕ್ಕಾಗಿ ಮಾಡ್ಕೋಬೋದು.
ಈಸಿಯಾಗಿ ಮಾಡ್ಕೋಬೋದು.
ಎಣ್ಣೆನೂ ಇರ್ತೈತಿ, ಹಿಟ್ಟುನು ಇರ್ತೈತಿ, ಶೇಂಗಾನು ಇರ್ತಾವ.
ಹಾ ಇವೇನ್ ಹಿಡ್ಕೊಂತಾವ ಅನ್ನುವಂಥದ್ದು ಟೆನ್ಷನ್ ಬೇಡ, ಬಿಡ್ತಾವ ಇವು.
ಭಾಳ ಮಾಡಿ ಬಿಟ್ಟೇ ಬಿಡ್ತಾವು.
ಹ್ಮ್
ಮಾಡೋದಷ್ಟೇ ಲೇಟ್. ಏನಂಟಿ ಅಂತ ಮಳಿಯೊಳಗೆ ನಮಗೆ ಉರಿ ಇದು ಕಾಡಿಸ್ಲಿಲ್ಲ, ಇವತ್ತೆಷ್ಟು ಹೂ ಇದು ಆಗತತಿ, ಹೊಗೆ ಏಳಾತತಿ.
ಇವತ್ತು ಎಷ್ಟು ಕಾಡ್ಸಾತತ್ ನೋಡು ಮಾದೇವಿ.
ಹ್ಞೂ ರೆಡಿ ಅದ ಆಂಟಿ?
ರೆಡಿ ಆದ ನೋಡುವ ಕಾಳು. ಹಾ
ಹಾಂ, ತೆಗೆದು ಬಿಡ್ರಿ ಹಂಗಾರೆ. ಎಷ್ಟು ಮಸ್ತ್ ಕಾಣ್ಸಕತ್ತಾವ ಆಂಟಿ.
ಹ್ಮ್ ತಿನ್ನಾಕು ಅಷ್ಟ ಮಸ್ತ್ ಇರ್ತಾವ. ಮಾದೇವಿ ಕಾಳಂತೂ ರೆಡಿ ಆದವು.
ಹ್ಞೂ ಹ್ಞೂ
ಇನ್ನ ಕಚ್ಚಾ ಅವಲಕ್ಕಿ ಒಂದು ಹಚ್ಚಿ ರೆಡಿ ಮಾಡ್ಕೊಂಡ್ಬಿಡೋಣಂತ.
ಹ್ಞೂ ಹ್ಞೂ ಆಂಟಿ, ಇವು ಅವಲು ಕಚ್ಚಾ ಅವಲಕ್ಕಿ ಮಸಾಲ ಶೇಂಗಾ ಕಾಳು ರೆಡಿ ಆಗ್ಯಾವ.
ಹ್ಮ್ ಹ್ಮ್ ಹ್ಮ್
ಇನ್ನ ನೈವೇದ್ಯ ಮಾಡ್ಬಿಡೋಣ ಅಂತ ನೋಡ್ರಿ.
ನೈವೇದ್ಯ ಮಾಡೋ ಹೆಗಲ್ದೊಳಿ ಮೊದ್ಲೇಕ್.
ಎಲ್ಲ ಮುಗಿದು ಬಿಟ್ಟೈತಿ.
ಹ್ಮ್
ಮಳ್ಯಾಗನ ನೈವೇದ್ಯ ಒಂದ್ ಮಾಡ್ಬಿಡೋಣ. ಮಸ್ತ್ ಕ್ರಿಸ್ಪಿ ಆಗ್ಯಾವ ನೋಡಂಟಿ.
ಕ್ರಿಸ್ಪಿ ಮಸ್ತ್ ಆಗ್ಯಾವ.
ಹ್ಮ್
ಅಂದ್ರ ಮಳಿ ಬಂದ ನಮಗೊಂದ್ ಈಟ್ ಆಡ್ತಾರ ಮಾಡಾಕತ್ತತಿ.
ಹ್ಮ್ ಮ್ಯಾಗ ಸ್ವಲ್ಪ ಖಾರದಾನಿ.
ಹ್ಮ್ ರೆಡಿ ಆತ.
ಹ್ಮ್
ದುರ್ಗರಮ್ಮ, ಉಡ್ಸಮ್ಮ, ಬಾಣ್ತ್ಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳಿದೇವ, ಭೂಮಿ ತಾಯಿ ಎಲ್ಲಾರ್ಗು ನೈವೇದ್ಯ ಮುಟ್ಲಿ. ಹಂಗ ಶಿಸ್ತು ಮಳಿ ಬರಾತತಿ, ಹಿಂಗ ಮಳಿ ಬೆಳಿ ಸಂಪಾಗ್ಲಿ.
ಮಳೆ ಮಳೆ ದೇವ ಮಳೆ ದೇವ ಅಂದ್ರಲ್ಲ, ಮಳೆ ಬಂದ ಬಿಟ್ಟಂತ ತಗೋರಿ ಇವತ್ತ.
ಸ್ನೇಹಿತರೆ ನೋಡಿದ್ರಲ್ಲ ಯಾವ ರೀತಿ ಮಾಡಿದ್ವಿ ಕಚ್ಚಾ ಅವಲಕ್ಕಿನ ಹಂಗ ಮಸಾಲೆ ಶೇಂಗಾ ಕಾಳನ್ನ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬಹುದು, ಬೇಕ್ರಿ ಸ್ಟೈಲ್ನಾಗ ಮನ್ಯಾಗ ಮಾಡ್ಕೋಬಹುದು ನೋಡ್ರಿ.
ಕಚ್ಚಾ ಅವಲಕ್ಕಿ, ಪೇಪರ್ ಅವಲಕ್ಕಿ ಒಮ್ಮೊಮ್ಮೆ ಮಾಡ್ಕೊಳಕ ಬೇಜಾರಾಗಿರ್ತೈತಲ್ಲ, ಸಾದಾ ಅವಲಕ್ಕಿನ ಹಂಗೆ ಕಟ್ ಆ ಟೈಮ್ ಒಳಗೆ ಇಂಥವು ಪೇಪರ್ ಅವಲಕ್ಕಿನ ಈಗ ಮಾಡ್ಕೋಬೋದು. ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಮಸ್ತ್ ಆಕ್ಕಾವು. ಹಂಗೆ ಬೇಕ್ರಿ ಸ್ಟೈ ಸ್ಟೈಲ್ ಒಳಗೆ ಶ ಮಸಾಲ ಶೇಂಗಾ ಕಾಳು ಈಸಿಯಾಗಿ ಮಾಡ್ಕೋಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಅಂತ ಅನ್ನಂಗಿಲ್ಲ, ಯಾಕಂದ್ರೆ ಮಳೆ ಜೋರು ಬರುತ್ತೆ, ನಾವು ಮನೆಗೆ ಹೋಗ್ಬಿಡ್ತೇವೆ ಈಗ.
ನಾಷ್ಟ ಮಾಡೋಣಂತ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರತೈತಿ.
ಬರ್ರಿ.